ಎಸ್ ಶಿವರಾಜ್ ಕುಮಾರ್ ಅವರೇ,
ನೋಡಿ ಮೇಡಮ್, ನಾವು ಒಕ್ಕೂಟ ವ್ಯವಸ್ಥೆಯಲ್ಲಿದ್ದೇವೆ. ಟೀಕೆಗಳಿಗೆ ವಿರೋಧ ಮಾಡಲಿಕ್ಕೆ ಈ ದೇಶದಲ್ಲಿ ಸಾಕಷ್ಟು ವೇದಿಕೆಗಳಿದೆ. ಆದರೆ ರಾಜ್ಯಪಾಲರನ್ನು ಉಪಯೋಗಿಸಿಕೊಂಡು ಕೇಂದ್ರ ಸರ್ಕಾರ ತಂದಿರತಕ್ಕಂಥ ಒಂದು ಐತಿಹಾಸಿಕ ಯೋಜನೆಯನ್ನ ಈ ಮಟ್ಟಿಗೆ ವಿರೋಧ ಮಾಡಿ ರಾಜ್ಯಪಾಲರನ್ನು ಬಳಸ್ಕೊಂಡು ಅದನ್ನು ವಿರೋಧ ಮಾಡ್ತಾ ಇರ್ತದ್ದು V B G Ramji ನರೇಗಾಗೆ ಮಾಡಿಫಿಕೇಶನ್ ಮಾಡಿ ಇಲ್ಲಿರೋರು ಎಲ್ರಿಗೂ ಗೊತ್ತು, ಇಡೀ ರಾಜ್ಯಕ್ಕೆ ಗೊತ್ತು ನರೇಗಾದಲ್ಲಿ ಎಷ್ಟು ಅವ್ಯವಹಾರಗಳಾಗ್ತಿತ್ತು, ಹಗರಣಗಳಾಗ್ತಿತ್ತು ಅಂತ.
ಯಾವುದು ಐತಿಹಾಸಿಕ ಯೋಜನೆ ಅಂತೀರಿ? NREGA ಏನಾಗಿತ್ತು? ಇಡೀ ರಾಜ್ಯಕ್ಕೆ ಗೊತ್ತು ಅಂತ ಹೇಳ್ಬೇಡಿ ಸರ್, ಕೇಂದ್ರ ಸರ್ಕಾರದ ಲೋಪ ಹೇಳ್ತೀನಿ ಕೇಳಿ ಇಲ್ಲಿ, ಕೇಳಿ ಇಲ್ಲಿ, ಕೇಳಿ ಇಲ್ಲಿ.
ಮೇಡಮ್ ಅಧಿಕ ಇಲ್ಲಿ ಕೇಳಿಸ್ಕೊಳ್ಳಿ ಮೇಡಮ್, ನನ್ನ let me allow to complete. ನಾನು ಆಗ್ಲಿಂದ ಮಾತಾಡಿಲ್ಲ,
ಇದನ್ನ ಪರಿವರ್ತನೆ ಮಾಡ್ಬೇಕಾದ್ರೆ ಅಥವಾ ಕೆಲ ಚೇಂಜಸ್ ಮಾಡ್ಬೇಕಾದ್ರೆ ನೀವು ವಿರೋಧ ಪಕ್ಷದವ್ರನ್ನ ಕನ್ಸಲ್ಟ್ ಮಾಡ್ಲಿಲ್ಲ ಒಂದು ನೀವು.
ಎಲ್ ಎಲ್ಲ ಕನ್ಸೆಂಟು ಆಗಿದೆ.
ಅಂಡ್ ಎರಡನೇದು, ನಾವು ಅದನ್ನ ವಿರೋಧಿಸ್ತೀವಿ ವಿರೋಧಿಸ್ತೀವಿ ಅಂತ ಹೇಳೋ ಕಾಂಗ್ರೆಸ್ನವರು, ಕೇಳಿ ಇಲ್ಲಿ, ವಿರೋಧಿಸ್ತೀವಿ ವಿರೋಧಿಸ್ತೀವಿ ಅಂತ ಹೇಳೋ ಕಾಂಗ್ರೆಸ್ನವರು ಕೂಡ ಜನಸಾಮಾನ್ಯರ ಹತ್ರ ಹೋಗಿ ನಿಮಗೆ ಇಂತಿಂತ ಪ್ರಾಬ್ಲಮ್ ಆಗುತ್ತೆ ಅಂತ ಅವರು ತಿಳಿಸೇಳೋ ಕೆಲಸ
ಅವರ ಸಭೆ ಕರೆದು ಅವರ ಅವರ ಒಪ್ಪಿಗೆ
ಡಿಬೇಟಲ್ಲಿ ಇದ್ದೀನಿ, ಹನ್ನೊಂದು ಗಂಟೆಗೆ ಫೋನ್ ಮಾಡ್ತೀನಿ.
ಮಾಡ್ಲಿಲ್ಲ. ನೀವು ನೀವೇ ಕಚ್ಚಾಡ್ಕೊಳ್ತಾ ಇದ್ದೀರಿ.
ಡಿಬೇಟ್
ಸೊ ಏನಾಗಿದೆ, ಏನ್ ಚೇಂಜಸ್ ಆಗಿದೆ ಅನ್ನೋದು ಹಳ್ಳಿ ಜನಕ್ಕೆ ಗೊತ್ತೇ ಆಗ್ತಿಲ್ಲ. ವಿರೋಧ ಪಕ್ಷದವ್ರನ್ನ ನೀವು ಕನ್ಸಲ್ಟ್ ಮಾಡ್ಬೋದಿತ್ತಲ್ವಾ ಬಿಲ್ ತರಕ ಆಕ್ಟ್ ತರೋಕ್ಕಿಂತ ಮುಂಚೆ?
ರಾಜ್ಯ ಸರ್ಕಾರ ತನ್ನ ವೈಫಲ್ಯಗಳನ್ನು ಮುಚ್ಕೊಳ್ಳೋದಕ್ಕೆ ರಾಜ್ಯಪಾಲರನ್ನ ಬಳಸ್ಕೊಳ್ತಾ ಇರೋದು ಅಸಂವಿಧಾನಿಕ. ಇವತ್ತು ಕರ್ನಾಟಕದಲ್ಲಿ ಹತ್ತು ಹಲವು ಸಮಸ್ಯೆಗಳಿದೆ.
ವಿ ಬಿ ರಾಮ್ಜಿ ಬಗ್ಗೆ ನೀವು ಮಾತಾಡ್ತಾ ಇದ್ರಿ, ಅದಕ್ಕೆ ನಾನು ಹೇಳ್ದೆ.
ಹಾ ವಿ ಬಿ ಜಿ ರಾಮ್ಜಿ ನೂರು ದಿನ ಇತ್ತು, ನೂರ ಇಪ್ಪತ್ತೈದು ದಿನ ಮಾಡಿದ್ರು. ಮುಂಚೆ ತಿಂಗಳುಗಳಾದ್ರೂ ವೇತನ ಕೊಡ್ತಾ ಇರಲಿಲ್ಲ, ಇವತ್ತು ಹದಿನೈದು ದಿನದೊಳಗಡೆ ವೇತನ ಕೊಡಬೇಕು ಅಂತ ಆಗಿದೆ, ಅಸೆಟ್ ಕ್ರಿಯೇಟ್ ಮಾಡಬೇಕು ಅಂತ ಇದೆ. ಇದೆಲ್ಲ ಮಾಡಿಫಿಕೇಶನ್ ಅಲ್ವಾ ಮೇಡಮ್?
ಹಾ ಹಾ
ಇದು ಐತಿಹಾಸಿಕ ಕ್ರಾಂತಿ ಅಲ್ವಾ ವಿ ಬಿ ಜಿ ರಾಮ್ಜಿದು?
ಬಂದೆ ಬಂದೆ
ಇದನ್ನ ವಿರೋಧಿಸೋದಕ್ಕೆ
ಜಸ್ಟ್ ಒಂದು ಟೆನ್ ಸೆಕೆಂಡ್ಸ್ ಅವ್ರಿಗೆ ಉತ್ತರ
ಬಂದೆ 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 ನಿಮಗೆ
ಇದನ್ನ ಇದನ್ನ
ಅವ್ರಿಗೆ.
ಕೊಡ್ತೀನಿ ಟೈಮ್, ಒಂದ್ ಸೆಕೆಂಡ್.
ವಿರೋಧ ಮಾಡಲಿಕ್ಕೆ ರಾಜ್ಯಪಾಲರನ್ನು ಉಪಯೋಗಿಸ್ಕೊಳ್ತಾ ಇರೋದು ಅಸಂವಿಧಾನಿಕ.
ಓಕೆ,
ಒಂದು, ಇವರು ನೀತಿ ಆಯೋಗದ ಸಭೆಗಳಿಗೆ ಹೋಗಲ್ಲ, ಜಿ ಎಸ್ ಟಿ ಕೌನ್ಸಿಲಿಗೆ ಹೋಗಲ್ಲ, ಕೇಂದ್ರ ಸರ್ಕಾರದ ಮುಂದೆ ಹೋಗಿ ನಮಗೆ ಇಂತಿಂಥದ್ದಾಗಬೇಕು ಅಂತ ಇದುವರೆಗೂ ಕರ್ನಾಟಕದ ಪರವಾಗಿ ವಾದ ಮಾಡಿದ, ತನ್ನ ವಾದವನ್ನ ಮಂಡಿಸಿದ ಒಬ್ಬ ಮಂತ್ರಿಯನ್ನ ನಾವು ಕಾಣಿಸ್ತಿಲ್ಲ ಮೇಡಮ್. ಇವತ್ತು ಕರ್ನಾಟಕದಲ್ಲಿ ಎಷ್ಟು ಹಗರಣಗಳು ನಡೀತಾ ಇದೆ, ಕಾನೂನು ಸುವ್ಯವಸ್ಥೆ ಇಲ್ಲ, ಮುಡಾ ಹಗರಣ, ವಾಲ್ಮೀಕಿ ಹಗರಣ, ರೈತರು ದಿನ ಆತ್ಮಹತ್ಯೆ ಮಾಡ್ಕೋತಾ ಇದ್ದಾರೆ, ಕರ್ನಾಟಕ ಡ್ರಗ್ಸ್ ಫ್ಯಾಕ್ಟರಿ ಆಗಿದೆ, ಗೂಂಡಾ ರಾಜ್ಯ ಆಗಿದೆ, ಮಹಿಳಾ ಅಧಿಕಾರಿಗಳು ಅಧಿಕಾರಿ ಮೇಡಮ್ ಮಹಿಳಾ ಅಧಿಕಾರಿಗಳು ಇವತ್ತು ಕೆಲಸ ಮಾಡದೇ ಇರತಕ್ಕಂಥ ಪರಿಸ್ಥಿತಿ ಇದೆ.
ಬಿಜೆಪಿ ಅಧಿಕಾರದಲ್ಲಿರೋ ರಾಜ್ಯಗಳಲ್ಲಿ
ಈ ಎಲ್ಲ ವೈಫಲ್ಯಗಳನ್ನು ಮುಚ್ಕೊಳ್ಳೋದಕ್ಕೆ ರಾಜ್ಯ ಸರ್ಕಾರ ಇಂತಹ ರಾಜ್ಯಪಾಲರನ್ನ ಉಪಯೋಗಿಸ್ಕೊತಾ ಇರೋದು ಅನ್ಕಾನ್ಸ್ಟಿಟ್ಯೂಷನ್ ಅಲ್ವಾ ಮೇಡಮ್?
ಓಕೆ,
ಅವರು ಯಾವಾಗಲೂ ಹೇಳ್ತಾರೆ ನಾವು ಸಂವಿಧಾನ ಸಂವಿಧಾನ ರಕ್ಷಕರು ಅಂತ. ಅವ್ರ ಸಂವಿಧಾನ ನೀಟಾಗಿ ಓದಿದ್ರೆ ಇವತ್ತು ಒಕ್ಕೂಟ ವ್ಯವಸ್ಥೆಯಲ್ಲಿರೋ ನಾವು ಕೇಂದ್ರ ಸರ್ಕಾರವನ್ನ ಕೇಂದ್ರ ಸ ಕೇಂದ್ರ ಸರ್ಕಾರದ ಯೋಜನೆಯನ್ನ ಕೇಂದ್ರ ಸರ್ಕಾರದ ಯೋಜನೆಯನ್ನ ವಿರೋಧ ಮಾಡ್ಲಿಕ್ಕೆ ಆಗ್ತಾ ಇತ್ತ?
ವಿ ಬಿ ರಾಮ್ಜಿ ಕಾಯ್ದೆಯಲ್ಲಿ ಕೆಲವೊಂದು ಬದಲಾವಣೆ ತಂದಿದೀವಿ, ಜನರಿಗೆ ಆದಷ್ಟು ಬೇಗ ಹಣ ಸಿಗುತ್ತೆ, ದಿನಗಳು ಸ್ವಲ್ಪ ಎಕ್ಸ್ಟೆಂಡ್ ಆಗುತ್ತೆ, ಅನುಕೂಲನೇ ಅಲ್ವಾ ಅಂತ ಹೇಳಿದ್ರಿ. ಎಲ್ಲವೂ ಸರಿ, ಬದಲಾವಣೆ ಅಥವಾ ಕೆಲವೊಂದು ಚೇಂಜಸ್ಗಳು ಅನಿವಾರ್ಯ ಆಗಿತ್ತು, ಮಾಡಿದ್ರಿ, ಕಾಲಕ್ಕೆ ತಕ್ಕಂಗೆ ಮಾಡ್ತಾನೆ ಇರಬೇಕು. ಹೆಸರು ಯಾಕೆ ಬದಲಾವಣೆ ಮಾಡಿದ್ರಿ? ಬೇಕು ಬೇಕು ಅಂತಲೇನಾ?
ಅಲ್ಲ ಮೇಡಮ್, ಅಲ್ಲಿ ರಾಮ್ಜಿ ಅಂತ ಶ್ರೀರಾಮ ಅಂತ ಇಲ್ಲಿ ಹೇಳಿಲ್ಲ, ರಾಮ ಅಂತಲೂ ಇಲ್ಲ ಮೇಡಮ್.
ಮಹಾತ್ಮ ಮಹಾತ್ಮ ಗಾಂಧಿ ಮಹಾತ್ಮ ಗಾಂಧಿಗೆ ಯಾರು ಮೇಡಮ್ ಆದರ್ಶ?
ಅದು ವಿಕಸಿತ ಭಾರತ ರೋಜ್ಗಾರ್.
ಮಹಾತ್ಮ ಗಾಂಧಿಗೆ ಯಾರು ಆದರ್ಶ?
ರಾಮ ಅಂತಲೇನಾ?
ಹಾ,
ಹಾ, ರಾಮನ ಹೆಸರಿದೆ.
ಹ್ಮ್,
ಇಂಗ್ಲಿಷ್ನಲ್ಲಿ ಅದನ್ನ
ಮನ್ರೇಗಾ ಬರೋದ್ಕಿಂತ ಮುಂಚೆ ಮೇಡಮ್, ಮನ್ರೇಗಾ ಬರೋದ್ಕಿಂತ ಅದೇನಿತ್ತು?
ಅಂದ್ರೆ ಬಿಜೆಪಿ ಹೆಸರು ಚೇಂಜ್ ಮಾಡದೆ ಅಭಿವೃದ್ಧಿ ಅನ್ಕೊಬಿಟ್ಟಿದ್ದೀರಾ?
ಜವಾಹರ್ ರೋಜ್ಗಾರ್ ಯೋಜನೆ ಇತ್ತು, ಕೂಲಿಗಾಗಿ ಕಾಳು ಯೋಜನೆ ಇತ್ತು, ಅದೆಲ್ಲ ಬದಲಾವಣೆ ಆಗಿತ್ತಾನೆ ಅದು ಮನ್ರೇಗಾ ಆಗಿದ್ದು.
ಅಲ್ಲ ಶಿವರಾಜ್ ಕುಮಾರ್ ಅವರೇ, ಶಿವ ಕೇಳಿ, ಶಿವರಾಜ್ ಅವರೇ ಶಿವರಾಜ್ ಅವರೇ ಹೆಸರನ್ನ ಬದಲಾವಣೆ ಮಾಡದೆ ಅಭಿವೃದ್ಧಿ ಅನ್ಕೊಬಿಟ್ಟಿದ್ಯಾ ಬಿಜೆಪಿ?
ಮಾಡಿಫಿಕೇಶನ್ ಮಾಡಿದೆ, ನೂರು ದಿನ ಇದ್ದಿದ್ದನ್ನ ನೂರ ಇಪ್ಪತ್ತೈದು ದಿನ ಮಾಡಿದೆ.
ಹ್ಮ್, ಅದೆಲ್ಲವೂ ಸರಿ,
ಎಲ್ಲದಕ್ಕಿಂತ ಮುಖ್ಯವಾಗಿ ಇವರಿಗೆ ಕಾಂಗ್ರೆಸ್ನವ್ರಿಗೆ ಯಾವ್ದು ಸಮಸ್ಯೆ ಇಲ್ಲ ಮೇಡಮ್.
ಅವ್ರಿಗೂ ದುಃಖ ಆಗುತ್ತೆ, ಅವ್ರ ಕೂಸಿಗೆ ಇನ್ಯಾರೋ ಇನ್ಯಾರೋ ಅಪ್ಪ ಅಮ್ಮ ಅಂತ ಬಂದಾಗ ಅವ್ರಿಗೆ ನೋವಾಗಲ್ವಾ?
ತೊಂಬತ್ ನೈಂಟಿ ಟೆನ್ ಇತ್ತು, ನಲ್ವತ್ ಪರ್ಸೆಂಟ್ ನಾವು ದುಡ್ಡು ಕೊಡ್ಬೇಕು ಅನ್ನೋದು ದುಡ್ಡು ಕೊಡೋದಕ್ಕೆ ಇವತ್ತು ಆಗ್ತಾ ಇಲ್ಲ.
ರಾಜ್ಯ ಸರ್ಕಾರದ ಮೇಲೆ ಹೊಣೆ ಅಲ್ಲ ಅಲ್ಲ ಕೇಳಿ ಇಲ್ಲಿ, ರಾಜ್ಯ ಸರ್ಕಾರದ ಮೇಲೆ ಹೊರೆ ಜಾಸ್ತಿ ಆಗ್ತಾ ಇಲ್ವಾ ಈ ಈ ಹೊಸ ಕಾಯ್ದೆಯಿಂದ?
ಸರ್ಕಾರ ದಿವಾಳಿ ಆಗಿದೆ ಮೇಡಮ್.
ರಾಜ್ಯ ಸರ್ಕಾರಗಳ ಮೇಲೆ ಆಗ್ತಿಲ್ವಾ?
ಅಸೆಟ್ ಕ್ರಿಯೇಟ್ ಆಗ್ತಿದೆಯಲ್ಲ, ನಮ್ದು ಪಾಲಿರ್ಬೇಕಲ್ಲ, ನಾವಿರೋದು ಒಕ್ಕೂಟ ವ್ಯವಸ್ಥೆನಲ್ಲಿ, ನಮ್ದೇನು ಬೇಡ.
ಹ್ಮ್
ಎಷ್ಟು ಅಕ್ರಮ ಅವ್ಯವಹಾರಗಳು ಮೇಡಮ್ ಮನ್ರೇಗಾದಲ್ಲಿ.
ಸೊ ಅವ್ರ ಮೇಲೆ ಹೊರೆ ಹಾಕದೆ ಅಭಿವೃದ್ಧಿ ನಿಮ್ಮ ಪ್ರಕಾರ ರಾಜ್ಯಗಳ ಮೇಲೆ?
ಖಂಡಿತ ಇಲ್ಲ, ಖಂಡಿತ ಇಲ್ಲ.
ಹ
ಸಿಕ್ಸ್ಟಿ ಫಾರ್ಟಿ ರೇಷು ಕೊಟ್ಟಿದೆ, ಮುಂಚೆ ನೈಂಟಿ ಟೆನ್. ಮೂರ್ ಸಾವಿರ ಕೋಟಿನ ಇವ್ರು ಇಡಬೇಕಾಗುತ್ತೆ ಅಷ್ಟೇ. ಅದನ್ನ ಅಕ್ರಮಗಳನ್ನ ತಡೆಯೋದಕ್ಕೆ ಇವತ್ತು ಎಷ್ಟು ಹೊಸ ಕಾನೂನುಗಳನ್ನ ಜಾರಿ ಮಾಡಿದೆ.
ಏನ್ ರಘು ಅವ್ರೆ?
ನೋಡಿ, ನಮ್ಮ ನಮ್ಮ ಮಿತ್ರರು ಮೂರು ವಿಚಾರಗಳನ್ನು ಹೇಳ್ತಾ ಇದ್ರು. ಸೊ ಮೊದಲನೇದಾಗಿ ಏನು ಈ ಉದ್ಯೋಗ ಖಾತ್ರಿ ಯೋಜನೆ ವಿಚಾರವನ್ನು ಮಾತಾಡ್ತಾ ಇದ್ರು. ಈ ಉದ್ಯೋಗ ಖಾತ್ರಿ ಯೋಜನೆಗಳಲ್ಲಿ ನಾವು ಯಾವಾಗ್ಲೂ ಈ ಏನು ಮಾಡ ನೂರರಿಂದ ನೂರಿಪ್ಪತ್ತರ ಪ್ರಶ್ನೆ ಅಲ್ಲ, ನಾವು ಒಂದು ಬದುಕು ಒಬ್ಬ ಏನೋ ಲೇಬರ್ ಇರ್ತಾರೆ, ಯಾರು ಕೂಲಿ ಕಾರ್ಮಿಕ ಇರ್ತಾರೆ, ಐದರ ಏನೋ ವ್ಯವಸಾಯ ಏನೋ ಕೃಷಿ ಕೂಲಿ ಕಾರ್ಮಿಕ ಇರ್ತಾರೆ, ಅವ್ರಿಗೆ ಬದುಕಿನ ಹಕ್ಕನ್ನು ಕೊಟ್ಟಿದ್ವಿ. ಉದ್ಯೋಗದ ಹಕ್ಕನ್ನು ಅಂದ್ರೆ ಮ್ಯಾಂಡೇಟರಿ ಹಂಡ್ರೆಡ್ ಅವರ್ಸ್ ಕೊಡಬೇಕು ಅಂತ ಹೇಳಿ. ಸೊ ನಾವು ಇವರಿಗೆ ಪ್ರಶ್ನೆ ಮಾಡ್ತಿರ್ತಕ್ಕಂಥದ್ದು ಅದು ನಿಮಗೂ ಗೊತ್ತಿದೆ, ಕಳೆದ ಹತ್ತು ಹತ್ತು ಹನ್ನೊಂದು ವರ್ಷದಿಂದ ಅಧಿಕಾರದಲ್ಲಿರೋ ಈ ಬಿಲ್ ತರೋದಕ್ಕಿಂತ ಮೊದಲು ಯಾವಾಗಲೂ ರಾಜ್ಯಗಳಿಗೆ ಒಂದು ಲೆಟರ್ನ ಬರ್ದಿದ್ದಾರಾ, ಈ ರೀತಿ ಮಿಸ್ಯೂಸ್ ಆಗ್ತಾ ಇದೆ, ಈ ರೀತಿ ತಪ್ಪುಗಳಾಗ್ತಾ ಇದೆ ಅಂತ ಒಂದನ್ನು ಬರ್ದಿದ್ ಬರ್ದಿದ್ದಾರಾ? ನಿಮಗೂ ಗೊತ್ತಿದ್ದಂಗೆ ಬರ್ದಿಲ್ಲ. ಅಂದ್ರೆ ಏನಂತ ಅರ್ಥ, ಕೇಂದ್ರ ಸರ್ಕಾರ ಇದನ್ನ ಕಂಡಿಡ್ದೇ ಇಲ್ಲ. ಅಂದ್ರೆ ತಪ್ಪಿದೆ ಅಂತ ಹೇಳಿದ್ರೆ ಹೇಳ್ಬೇಕಿತ್ತಲ್ಲ ರಾಜ್ಯಗಳಿಗೆ, ಅಥವಾ ನಿಮ್ಗಾದ್ರೂ ಗೊತ್ತಾಗ್ಬೇಕಂದ್ರೆ ನಮಗ್ ಬಿಡಿ, ಮಾಧ್ಯಮಗಳಿಗಾದ್ರೂ ಗೊತ್ತಾಗ್ಬೇಕಿತ್ತಲ್ಲ. ಅಂದ್ರೆ ಕೇಂದ್ರ ಸರ್ಕಾರ ಆ ಕೆಲಸನೇ ಮಾಡಿಲ್ಲ, ತನ್ನ ಜವಾಬ್ದಾರಿಯನ್ನ ಅವರು ಯಾವಾಗ್ಲೂ ನಿರ್ವಹಣೆ ಮಾಡೇ ಇಲ್ಲ. ಕೇವಲ ರಾಜ್ಯ ಏನೋ ರಾಜ್ಯಗಳಿಗೆ ಏನು ರಾಜ್ಯಗಳ ಏನು ಇದ ಆದಾಯವನ್ನ ಕಟ್ ಮಾಡಬೇಕು ಅಂತ ಹೇಳ್ತಿದೆ. ಈಗ ಮೂರು ಸಾವಿರ ಕೋಟಿ ಮೂರು ಸಾವಿರ ಕೋಟಿ ಏನು ಸಣ್ಣ ಅಮೌಂಟ್ ಅನ್ನ ಈಗ ರಾಜ್ಯಗಳಿಗೆ ಆಲ್ರೆಡಿ ಏನು ಜಿ ಎಸ್ ಟಿ ಇಂಪ್ಲಿಮೆಂಟ್ ಆದ ನಂತರ ಎಕ್ಸೆಪ್ಟ್ ನಾಲ್ಕು ಟ್ಯಾಕ್ಸ್ಗಳು ಕಲೆಕ್ಟ್ ಮಾಡೋದು ಬಿಟ್ರೆ ಮಿಕ್ಕಿದ ಎಲ್ಲ ಅಮೌಂಟ್ ಅನ್ನು ಅಂದ್ರೆ ರಾಜ್ಯಗಳಿಂದ ಕರ್ನಾಟಕ ಒಂದರಿಂದನೇ ಏಳು ಲಕ್ಷ ಕೋಟಿ ಕೇಂದ್ರ ಸರ್ಕಾರ ತಗೊಳುತ್ತೆ. ಏಳು ಲಕ್ಷ ಕೋಟಿ, not one rupee, but ರಾಜ್ಯಗಳ ಬಡ್ಜೆಟ್ಗಿನ ಜಾಸ್ತಿ. ಬಟ್ ನಮ್ಗೆ ವಾಪಸ್ ಬರ್ತಿರ್ತಕ್ಕಂಥದ್ದು ಎಷ್ಟು? ಕೇವಲ ಐವತ್ತ ಮೂರು ಸಾವಿರ ಕೋಟಿ. ಪ್ರತಿ ವರ್ಷ ಐವತ್ಮೂರು ಸಾವಿರ ಕೋಟಿ ಕೊಡ್ತಿದ್ದಾರೆ. ಈಗ ರಾಜ್ಯ ಸರ್ಕಾರದಲ್ಲಿ ಉತ್ಪಾದನೆಗೂ ಎಲ್ಲಾನು ಇವರೇ ಕೊಳ್ಳೆ ಹೊಡ್ಕೊಂಡು ಹೋಗಿ ರಾಜ್ಯಗಳು ನಡೆಸೋದು ಹೇಗೆ? ಆಯ್ತು, ನಾವು
ಅಲ್ಲ, ಕೇಂದ್ರಕ್ಕೆ ಆದಾಯದ ಮೂಲನೇ ರಾಜ್ಯ ಸರ್ಕಾರಗಳಲ್ವಾ?
ಅಲ್ಲ ರಾಜ್ಯ ಸರ್ಕಾರಗಳಲ್ಲ, ಹಾಗಂತ ರಾಜ್ಯಗಳನ್ನೇ ಹಾಳು ಮಾಡಬಾರ್ದಲ್ವಾ? ಇದು ಸಿ ಏನಾಗ್ತಿದೆ ಎಲ್ಲ ಕ ಒಂದು ಕೇಂದ್ರ ಸರ್ಕಾರ ಯಾವಾಗ್ಲೂ ಏನ್ ಮಾಡ್ಬೇಕಿತ್ತು, ಇಂಪಾರ್ಟೆಂಟ್ ರಾಜ್ಯ ನ್ಯಾಷನಲ್ ಇಂಪಾರ್ಟೆನ್ಸ್ ಇರ್ತಕ್ಕಂಥ
ಸೊ ಅಮೌಂಟ್ ರೇಷಿಯೋ ನಿಮಗೆ ಪ್ರಾಬ್ಲಮ್ ಆಗ್ತಾ ಇದೆ.
ಅಲ್ಲ ಅಮೌಂಟ್ ಅಂತ ಅಲ್ಲ ಅಲ್ಲ ಹೆಸರು ಹೆಸರು ಬದಲಾವಣೆ ಅಲ್ಲ, ನಾವು ಎರಡು ಕ್ವಶನ್ ಅನ್ನು ರೈಸ್ ಮಾಡ್ತಾ ಇರ್ತಕ್ಕಂಥದ್ದು.
ಎರಡನೇದು ಹೆಸರು ಬದಲಾವಣೆ ಆಗಿರೋದು.
ಒಂದು, ಕೂಲಿ ಕಾರ್ಮಿಕರಿಗೆ ಮ್ಯಾಂಡೇಟರಿ ಕೂಲಿಯ ಹಕ್ಕನ್ನು ಕೊಟ್ಟಿದ್ವಿ ನಾವು, ಏಕೆ ರೈಟ್ ಟು ಎಜುಕೇಶನ್ ಕೊಟ್ಟಿ ಮ್ಯಾಂಡೇಟರಿ ಇಲ್ಲ, ಇವಾಗ ಮ್ಯಾಂಡೇಟರಿ ಇಲ್ಲ.
ಈಗ ಅದ್ರಲ್ಲಿ ಏನ್ ಬದಲಾವಣೆ ಆಗಿದೆ? ಮ್ಯಾಂಡೇಟರಿ ಇದ್ದಿದ್ರಲ್ಲಿ ಏನ್ ಬದಲಾವಣೆ ಆಗಿದೆ ಈಗ?
ಈಗ ಅದನ್ನೇನು ಮಾಡಿದ್ದಾರೆ, ಒಂದು ಯೋಜನೆ ರೀತಿ ಮಾಡಿದ್ದಾರೆ, ಕೇಂದ್ರ ಸರ್ಕಾರದ ಯೋಜನೆ ರೀತಿ ಮಾಡಿದ್ದಾರೆ. ಅದರಲ್ಲಿ ಯೋಜನೆಯಲ್ಲಿ ನಲವತ್ತು ಪರ್ಸೆಂಟ್ ರಾಜ್ಯ ಸರ್ಕಾರ ಕೊಡಬೇಕು, ಅರವತ್ತು ಪರ್ಸೆಂಟ್ ಕೇಂದ್ರ ಸರ್ಕಾರ ಕೊಡುತ್ತೆ. ಈಗ ಅದಕ್ಕೆ ಮೊದಲು ಏನಾಗಿತ್ತು, ಜನಕ್ಕೆ ಕೆಲಸನೇ ಸಿಗೋದಿಲ್ಲ,
ಅಲ್ಲ, ನೀವ್ ಯಾರಾದ್ರೂ ಕೊಡಿ, ಜನಕ್ಕೇನ ಮಿಸ್ ಅನನುಕೂಲ ಆಗುತ್ತೆ.
ಜನಕ್ಕೆ ಅನುಕೂಲ ಆಗಿದೆ, ನೂರ್ ದಿನ ಇದ್ದಿದ್ದು ನೂರ ಇಪ್ಪತ್ತೈದು
ಕೆಲ ಆಗಲ್ಲ ಹಂಡ್ರೆಡ್ ಪರ್ಸೆಂಟ್.
ನೀವು ನೂರು ಅವ್ರು ನೂರ ಇಪ್ಪತ್ತೈದು
ದಿನ ಆಗಿದೆ.
ಕೇಳಿಸ್ಕೊಳ್ಳಿ, ಒಂದ್ ನಿಮಿಷ, ಲಾಸ್ಟ್ ಒಂದ್
ಇದೇ ಇದೇ ಜನರಿಗೆ.
ತೊಂಬತ್ತೈದು ಸಾವಿರ
ನಿಮಿಷ
ಒಂದ್ ಸೆಕೆಂಡ್ ಬಂದೆ ಸರ್,
ಕೋಟಿ ಇವತ್ತು ದುಡ್ಡು ಎತ್ತಿಟ್ಟಿರೋದು,
ಒಂದ್ ನಿಮಿಷ ಒಂದ್ ನಿಮಿಷ ಹೇಳ್ಬಿಡ್ತೀನಿ,
ಬಂದೆ ನಾನು ನಿಮ್ಮ ಹತ್ರ.
ತೊಂಬತ್ತೈದು ಸಾವಿರ ಕೋಟಿ ವಿ ಬಿ ಜಿ ರಾಮ್ಜಿನಲ್ಲಿ
ಒಂದ್ ನಿಮಿಷ ಒಂದ್ ನಿಮಿಷ ಹೇಳ್ ಒಂದ್ ನಿಮಿಷ ಪ್ಲೀಸ್, ಒಂದ್ ಒಂದ್ ನಿಮಿಷ
ತಡೀರಿ
ನರೇಗಾಗ್ ದುಡ್ಡು
ಸಮಸ್ಯೆ ಹೇಳ್ತೀನಿ
ತಡೀರಿ
ಎತ್ತಿಟ್ಟಿರೋದು.
ಕೇಳಿಸ್ಕೊಳ್ಳಿ, ಒಂದ್ ನಿಮಿಷ.
ತಡೀರಿ.
ಸಮಸ್ಯೆ ಏನಾಗಿದೆ ಅಂತಂದ್ರೆ, ಈಗ ಕೇಂದ್ರ ಸರ್ಕಾರ ಸಿಕ್ಸ್ಟಿ ಪರ್ಸೆಂಟ್ ಕೊಡುತ್ತದಂತೆ, ನಾವು ಫಾರ್ಟಿ ಪರ್ಸೆಂಟ್ ಕೊಡ್ಬೇಕಂತೆ. ಆ ಯೋಜನೆನ ನಾವೇನು ಪ್ಲಾನ್ ಮಾಡ್ತಿದ್ವಲ್ಲ ಅದನ್ನ ಕೇಂದ್ರ ಸರ್ಕಾರ ಕೊಡ್ಬೇಕು, ಕಳಿಸ್ಬೇಕಂತೆ. ಕೇಂದ್ರ ಸರ್ಕಾರ ಅಪ್ರೂವ್ ಮಾಡಿ ಈಗಲೇ ಒಂದು ಎಂಬತ್ತೆಂಬತ್ತು ಎಪ್ಪತ್ತು ಎಂಬತ್ತು ಬಿಲ್ಗಳು ಮತ್ತೆ ಇದನ್ನ ಅಲ್ಲೇ ಇಟ್ಕೊಂಡಿದ್ದಾರೆ. ಅಂದ್ರೆ ನಿಜವಾಗ್ಲೂ ಕೂಲಿ ಕಾರ್ಮಿಕನಿಗೆ ಬದುಕುವ ಹಕ್ಕನ್ನೇ ಕಿತ್ಕೊಂಡಿದ್ದಾರೆ. ಆ ಯೋಜನೆ ಸಾಗ ಇಂಪ್ಲಿಮೆಂಟ್ ಆಗೋದಿಲ್ಲ. ಸೊ ಮೊದಲು ಇಲ್ಲಿದ್ದಾಗ ಏನಾಗ್ತಾ ಇತ್ತು, ಅಲ್ಲಿನ ಡಿ ಸಿಗಳು ಡಿ ಸಿಗಳು again custodian of the constitution. ಆ ಪರ್ಟಿಕ್ಯುಲರ್ ಡಿಸ್ಟ್ರಿಕ್ಟ್ ಅಲ್ಲಿ ಡಿ ಸಿಗಳು ನಿರ್ಧಾರ ತೆಗೆದುಕೊಂಡು ಜಾಬ್ ಕಾರ್ಡ್ ಆಧಾರದ ಮೇಲೆ ಅಲ್ಲಿ ಅಸೆಟ್ಗಳನ್ನ ಕ್ರಿಯೇಟ್ ಮಾಡ್ತಾ ಇದ್ರು. ಆ ಫೇ ವೈಫಲ್ಯಗಳಿಂದ ವೆರಿಫೈ ಮಾಡಿಸಿ ಮಾಡೋಣ.
ಅಲ್ಲಿರೋ ಎಂಟು ತಲೆಗಳಿಗೆ ಹದಿನೈದು ತಲೆ ಅಂತ ಎಣಿಸಿ ಹಣ ಬೇಕಾದಂಗ್ ಭ್ರಷ್ಟಾಚಾರ ಮಾಡಿದ್ದಾರೆ.
ಓಕೆ, ಅಲ್ಲ ಒಂದ್ ನಿಮಿಷ, ಹಾಗೆ ಅಲ್ಲ, ಅದು ಕೆ ಅದು ನಾನು ಅದು ಕೇಂದ್ರ ಸರ್ಕಾರಕ್ಕೆ ಹೋಗೋದು ನಾವಲ್ಲ.
ಇವಾಗ ಹಂಗಾಗಲ್ಲ, ಅಲ್ಲಲ್ಲೇ ಕೌಂಟ್ ಮಾಡಿ.
ಕೆ ಎಂಟೈರ್ ಪೋರ್ಟಲ್ ಏನಿದೆ, ಎಕ್ಸಿಸ್ಟಿಂಗ್ ಪೋರ್ಟಲ್ ಏನಿದೆ, ಡಿ ಸಿಗಳ ನೇತೃತ್ವದಲ್ಲಿ ಆ ಪೋರ್ಟಲ್ ಅಲ್ಲಿ ಅಪ್ಡೇಟ್ ಮಾಡ್ತಾರೆ.
ಸರಿ ಆಯ್ತು, ಈಗ ಆಕ್ಟ್ ಆಗ್ಬಿಟ್ಟಿದೆಯಲ್ಲ, ಏನ್ ಮಾಡ್ತೀರಿ ಇವಾಗ ವಿರೋಧ ಮಾಡಿ?
ಅದು ಕೇಂದ್ರ ಸರ್ಕಾರಕ್ಕೆ ಹೋಗುತ್ತೆ.
ನೀವು ಆರಂಭದಲ್ಲೇ ಶುರು ಮಾಡ್ಬೇಕಿತ್ತಲ್ಲ ಅದನ್ನ.
ಅಲ್ಲ ಅಲ್ಲ ಆಕ್ಟ್ ಆಗೋ ಒಂದ್ ನಿಮಿಷ, ಆಕ್ಟ್ ಅನ್ನ ಬಿಜೆಪಿ ಸರ್ಕಾರ ಯಾವಾಗ್ಲೂ ಈ ಬಡ ರೈತರ ವಿರುದ್ಧವಾಗಿ ಮತ್ತೆ ಬಡವರ ಪರವಾದಂತ ಬಡವರ ಪರವಾದ ಕೆಲಸ ಒಂದೂ ಮಾಡಿಲ್ಲ.
ಬಡವರ ಪರ ಇರೋದು ಇವರು,
ಇದು ಬಡವರ
ಬಡವರ ವಿರೋಧ, ಹೌದು,
ಬಡವರ ಪರ ಇರೋದು ಇವರು.
ವಿರೋಧವಾಗಿ ಬಂದಿರೋ ಆಕ್ಟ್ ಅಂತ ಹೇಳ್ತೀರಾ?
ಬಡವರ ವಿರೋಧಿ ಇದು. ಯಾಕೆ ಅಂತಂದ್ರೆ ಕಳೆದ ಹನ್ನೊಂದು ವರ್ಷದಲ್ಲಿ ಯಾವ ರೈತನಿಗೆ ಇವ್ರು ಹೇಳಿರ್ತಕ್ಕಂಥ ಯಾವ ಕೆಲಸ ಮಾಡಿದ್ದಾರೆ?
ಹಾ.
ಏನು ಗುಡಿಸಲು ಮುಕ್ತ ಭಾರತ ಮಾಡ್ತೀರಾ, ಮಾಡಿಲ್ಲ. ಏನು ಎಲ್ಲರೂ ಮನೆ ಕೊಡ್ತೀವಿ ಅಂತಂದ್ರು ಕೊಟ್ಟಿಲ್ಲ. ರೈತರ ಆದಾಯ ಡಬಲ್ ಮಾಡ್ತೀವಿ ಅಂದ್ರು ಮಾಡಿಲ್ಲ. ಅಂದ್ರೆ ಇಲ್ಲಿವರೆಗೂ ಯಾವ ಯೋಜನೆಯನ್ನು ಬಡವರಿಗೋಸ್ಕರ ಮಾಡಿಲ್ಲ, ಮಾಡಿರೋದು ಓನ್ಲಿ ಕೇವಲ ಶ್ರೀಮಂತರಿಗೋಸ್ಕರ.